ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು, ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಜೀವ ನೀಡುವ ಆತ್ಮರೇ, ನವ ಜೀವನ ನೀಡುವ ಆತ್ಮರೇ, ಜ್ವಾಲಾಗ್ನಿಯಂತೆ ಶಕ್ತಿಯಂತೆ ಎನ್ನೊಳು ಪ್ರಜ್ವಲಿಸು. ಜೀವ ನೀಡುವ ಆತ್ಮರೇ, ನವ ಜೀವನ ನೀಡುವ ಆತ್ಮರೇ, ಜ್ವಾಲಾಗ್ನಿಯಂತೆ ಶಕ್ತಿಯಂತೆ ಎನ್ನನು ಅಭಿಷೇಕಿಸು. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಎಲಿಯನ ದೇವರೇ ಸುರಿಸಿರಿ ಬೆಂಕಿಯನು, ಎಲಿಶನ ದೇವರೇ ತುಂಬಿರಿ ಶಕ್ತಿಯನು, ಎಲಿಯನ ದೇವರೇ ಸುರಿಸಿರಿ ಅಗ್ನಿಯನು, ಎಲಿಶನ ದೇವರೇ ತುಂಬಿಸು ಶಕ್ತಿಯನು. ದಾನಿಯೇಲನ ದೇವರೇ ಎಬ್ಬಿಸು ನಮ್ಮನ್ನು, ಅಗ್ನಿಯಂತೆ ಶಕ್ತಿಯಂತೆ ತುಂಬಿರಿ ಕೃಪೆಯನ್ನು, ಜ್ವಾಲಾಗ್ನಿಯಂತೆ ಶಕ್ತಿಯಂತೆ ತುಂಬಿರಿ ಕೃಪೆಯನ್ನು. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಜೀವ ನೀಡುವ ಆತ್ಮರೇ, ನವ ಜೀವನ ನೀಡುವ ಆತ್ಮರೇ, ಜ್ವಾಲಾಗ್ನಿಯಂತೆ ಶಕ್ತಿಯಂತೆ ನನ್ನನ್ನು ಅಭಿಷೇಕಿಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನ್ನರಿಗೆ ಬರೆದ ಪತ್ರ 8ನೇ ಅಧ್ಯಾಯ ವಚನ 10. ಕ್ರಿಸ್ತ ಯೇಸು ನಿಮ್ಮಲ್ಲಿ ವಾಸಿಸಿದರೆ ಪಾಪದ ನಿಮಿತ್ತ ನಿಮ್ಮ ಶರೀರ ಮರಣಕ್ಕೆ ಗುರಿಯಾಗಿದ್ದರೂ, ಪಾಪದ ನಿಮಿತ್ತ ನಿಮ್ಮ ಶರೀರ ಮರಣಕ್ಕೆ ಗುರಿಯಾಗಿದ್ದರೂ ನೀವು ದೇವರೊಡನೆ ಸತ್ಸಂಬಂಧವನ್ನು ಪಡೆದಿರುವುದರಿಂದ ಪವಿತ್ರಾತ್ಮ ನಿಮಗೆ ಜೀವಾಳವಾಗಿರುತ್ತಾರೆ. ಪವಿತ್ರಾತ್ಮ ನಮಗೆ ಜೀವಾಳವಾಗಿರುತ್ತಾರೆ. ನಮ್ಮ ಜೀವ ಪವಿತ್ರಾತ್ಮರಲ್ಲಿ ಐಕ್ಯವಾಗಿರುತ್ತದೆ ಎಂದು ಹೇಳಬಹುದು. ಆದ ಕಾರಣ ಸಂತ ಪೌಲರು ಹೇಳುತ್ತಾರೆ, ಯೇಸು ಕ್ರಿಸ್ತರಲ್ಲಿ ಸ್ನಾನದೀಕ್ಷೆ ಪಡೆದುಕೊಂಡು ಪವಿತ್ರಾತ್ಮರಿಂದ ಮುದ್ರಿತರಾಗಿರುವ ನೀವು, ನಿಮ್ಮ ಜೀವ ಕ್ರಿಸ್ತೇಸುವಿನಲ್ಲಿ ಮರೆಯಾಗಿದೆ.
ನಿಮ್ಮ ಜೀವ ಯೇಸುವಿನಲ್ಲಿ ಮರೆಯಾಗಿದೆ, ನಿಮ್ಮ ಜೀವಾಳ ಪವಿತ್ರಾತ್ಮರಾಗಿದ್ದಾರೆ ಅಂತ. ಇದನ್ನ ಹೇಳುವಾಗ ಒಂದು ಘಟನೆ ನೆನಪಿಗೆ ಬರುತ್ತೆ. ಸಾಧಾರಣ ಒಂದು ಸಣ್ಣ ಮಕ್ಕಳಿರುವಾಗ ಒಂದು ಕತೆ ಕೇಳಿಸ್ಕೊಂಡಿದ್ದೀವಿ. ಇದು ಹಾಸ್ಯಾಸ್ಪದವಾಗಿರಬಹುದು, ಆದ್ರೆ ಜೀವಾಳ ಯೇಸುವಿನಲ್ಲಿ ಮರೆಯಾಗಿದೆ ಅನ್ನುವಾಗ ಇದು ನೆನಪಿಗೆ ಬರ್ತಾ ಇದೆ. ಅಂದ್ರೆ ಚಂದಮಾಮ ಸ್ಟೋರೀಸ್ ಓದಿರುವ ಹಳಬರಿಗೆ ನೆನಪಿರಬಹುದು. ಒಬ್ಬ ರಾಕ್ಷಸ ಪ್ರವೃತ್ತಿಯುಳ್ಳ ವ್ಯಕ್ತಿಯನ್ನ ಅವನನ್ನ ಸಾಯಿಸಬೇಕು ಅಂತ ಜನ ಎಲ್ಲ ಪ್ರಯತ್ನ ಪಡ್ತಾರೆ. ಅವನನ್ನ ಎಷ್ಟು ಹೊಡೆದ್ರು, ಎಷ್ಟು ಬಡಿದ್ರು, ಕೈ ಕತ್ತರಿಸಿದ್ರು ಮತ್ತೆ ಕೈ ಅಂಟ್ಕೊಳ್ಳುತ್ತೆ, ಕಾಲ್ ಕತ್ತರಿಸಿದ್ರು ಮತ್ತೆ ಕಾಲ್ ಅಂಟ್ಕೊಳ್ಳುತ್ತೆ. ಅವನನ್ನ ಸಾಯಿಸೋದಕ್ಕೆ ಆಗಲ್ಲ. ಅವಾಗ ಊರಿನ ಜನ ಎಲ್ಲ ಒಬ್ಬ ಋಷಿ ಬಳಿ ಹೋಗಿ ಕೇಳ್ತಾರೆ, ಈ ವ್ಯಕ್ತಿಯನ್ನ ಸಾಯಿಸಲು ಸಾಧ್ಯನೇ ಆಗ್ತಾ ಇಲ್ಲ, ಇವನನ್ನ ಹೇಗಾದ್ರೂ ಮಾಡಿ ಸಾಯಿಸ್ಬೇಕು, ಯಾಕೆ ಆಗ್ತಾ ಇಲ್ಲ ಅಂತ ಹೇಳುವಾಗ ಅವಾಗ ಋಷಿ ಅಥವಾ ಮುನಿಯೋ ತಪಸ್ವಿ ಒಬ್ಬ ಹೇಳ್ತಾನೆ, ಆ ರಾಕ್ಷಸ ಪ್ರವೃತ್ತಿಯ ಮನುಷ್ಯನ ಪ್ರಾಣ ಅವನ ಕೈಯಲ್ಲಿ ಇಲ್ಲ. ಅವನ ಪ್ರಾಣ ತೆಗಿಬೇಕಂದ್ರೆ 7 ಬೆಟ್ಟಗಳು ದಾಟಿ, 7 ಕಡಲುಗಳು ದಾಟಿ, ಅಲ್ಲಿ ಒಂದು ಪಂಜರದಲ್ಲಿ ಒಂದು ಗಿಳಿಮರಿ ಇರುತ್ತೆ. ಆ ಗಿಳಿಮರಿಯನ್ನ ನೀವು ಹಿಂಸಿಸಿದರೆ ಇವನು ಇಲ್ಲಿ ಸತ್ತೋಗ್ತಾನೆ ಎಂದು. ಇದು ನೆನಪಿದ್ಯಾ ಯಾರಿಗಾದ್ರೂ? ನೆನಪಿದ್ರೆ ಕಮೆಂಟ್ ಅಲ್ಲಿ ಹೌದು ಈ ಕತೆ ನನಗೆ ಗೊತ್ತು ಅಂತ ಹಾಕಿ. ಓಕೆ, ನಾವು ಚಿಕ್ಕ ವಯಸ್ಸಿನಲ್ಲಿ ಓದಿದಂತ ಕೇಳಿದಂತ ಕತೆ. ಆ ರಾಕ್ಷಸನನ್ನ ಜನ ಡೈರೆಕ್ಟ್ ಆಗಿ ಸಾಯಿಸಕ್ಕಾಗೋದಿಲ್ಲ. ಕಾರಣ ಅವನ ಶರೀರ ಮಾತ್ರ ಇಲ್ಲಿದೆ, ಪ್ರಾಣ 7 ಕಡಲು 7 ಬೆಟ್ಟಗಳ ದಾಟಿ ಆ ಪಂಜರದಲ್ಲಿರುವ ಗಿಳಿಮರಿ, ಆ ಗಿಳಿಮರಿ ಕೈಯನ್ನ ಮುರಿದ್ರೆ ಇವನ ಕೈ ಮುರಿದೋಗುತ್ತೆ, ಆ ಗಿಳಿಯ ಕಾಲನ್ನು ಮುರಿದ್ರೆ ಇವನ ಕಾಲು ಮುರಿಯುತ್ತೆ, ಆ ಗಿಳಿಯನ್ನ ಕೊಂದಾಕಿದ್ರೆ ಇವನ್ ಸತ್ತೋಗ್ತಾನೆ ಅಂತ. ಅದೇ ರೀತಿ ಹೀರೋ ಆಗಿರೋನು ಏನ್ ಮಾಡ್ತಾನೆ, ಚಂದಮಾಮ ಸ್ಟೋರೀಸ್, ಓಕೆ, ಹೀರೋ ಆಗಿರೋನು ಹೋಗಿ ಆ ಹಕ್ಕಿಯನ್ನ ತೆಗೆದುಕೊಂಡು ಆ ಗಿಳಿಯನ್ನ ತೆಗೆದುಕೊಂಡು ಸಾಯುವಾಗ ಇಲ್ಲಿ ರಾಕ್ಷಸ ಸಾಯ್ತಾನೆ ಅಂತ. ಇದನ್ನ ಈ ವಾಕ್ಯ ಓದುವಾಗ ಈ ಕತೆ ನೆನಪಾಯ್ತು, ಅದನ್ನ ಹಾಗೆ ಶೇರ್ ಮಾಡಿದೆ. ಹೇಗೆ ಆ ವ್ಯಕ್ತಿಯಲ್ಲಿ ಇರೋ ಒಂದು ಪ್ರಾಣ ಗಿಳಿಮರಿಯಲ್ಲಿ ಅಡಗಿದೆ, ಆ ಗಿಳಿಯನ್ನ ಸಾಯಿಸಿದ್ರೆ ಈ ಮನುಷ್ಯ ಸಾಯ್ತಾನೆ ಅಂತ ಹೇಳ್ತಾರೋ, ಹಾಗೆ ನಮ್ಮ ಜೀವ ಕ್ರಿಸ್ತೇಸುವಿನಲ್ಲಿ ಮರೆಯಾಗಿದೆ. ನಮ್ಮ ಪ್ರಾಣ, ನಮ್ಮ ಜೀವಕ್ಕೆ ಜೀವಾಳ ಪರಿಶುದ್ಧಾತ್ಮರೇ ಆಗಿದ್ದಾರೆ. ನಾವು ಸತ್ತರೂ ಪರಿಶುದ್ಧಾತ್ಮರು ನಮ್ಮನ್ನ ಹೊಸ ಜೀವ, ಪುನರ್ಜನ್ಮ, ಪುನರುತ್ಥಾನಗೊಳಿಸುವವರಾಗಿದ್ದಾರೆ. ನನ್ನ ಜೀವ ನನ್ನ ಕೈಯಲ್ಲಿಲ್ಲ, ಪರಿಶುದ್ಧಾತ್ಮರ ವಶದಲ್ಲಿದೆ. ಯೇಸುವನ್ನು ಮರಣದಿಂದ ಜೀವಕ್ಕೆ ಎಬ್ಬಿಸಿದ್ದು ಅದೇ ಪವಿತ್ರಾತ್ಮರ ಶಕ್ತಿ.
ಯೇಸುವಿನ ಜೀವ ಎಲ್ಲಿತ್ತು? ಪವಿತ್ರಾತ್ಮರಲ್ಲಿತ್ತು. ಆ ಪವಿತ್ರಾತ್ಮ ಅವರಲ್ಲಿ ವಾಸಿಸಿದ ಕಾರಣ ಶಾರೀರಿಕವಾಗಿ ಮೃತಪಟ್ಟ ಪ್ರಭು ಯೇಸು ಮತ್ತೆ ಪುನರುತ್ಥಾನಗೊಂಡರು. ಆದ್ದರಿಂದ ಭಯಪಡಬೇಡಿ. ಡಾಕ್ಟರ್ ಹೇಳ್ಬೋದು ನಿಮಗೆ ಕ್ಯಾನ್ಸರ್ ಬಂದಿದೆ, ಇನ್ನು 6 ತಿಂಗಳೇ ಬದುಕೋದು ಅಂತ. ಹೌದಾ, ನನ್ನ ಜೀವ ನನ್ನ ಕೈಯಲ್ಲಿ ಇಲ್ಲ ಡಾಕ್ಟ್ರೆ, ನನ್ನ ಜೀವ ಪವಿತ್ರಾತ್ಮರಲ್ಲಿದೆ, ನನ್ನ ಜೀವ ಯೇಸುವಿನಲ್ಲಿ ಮರೆಯಾಗಿದೆ. ಕಷ್ಟಗಳು, ಸಮಸ್ಯೆಗಳು, ರೋಗಗಳು ನಿಮ್ಮನ್ನ ತತ್ತರಿಸೋ ರೀತಿಯಲ್ಲಿ ಮಾಡ್ಬೋದು, ಭಯ ಪಡಬೇಡಿ. ಅದ್ಯಾವುದು ನಮ್ಮನ್ನ ಸಾಯಿಸಲು, ನಮ್ಮ ಪ್ರಾಣವನ್ನ ತೆಗೆದುಕೊಳ್ಳಲು ಅವುಗಳಿಗೆ ಶಕ್ತಿ ಇಲ್ಲ. ನಮ್ಮ ಜೀವ ಪವಿತ್ರಾತ್ಮರಲ್ಲಿ ಐಕ್ಯವಾಗಿದೆ. ಪವಿತ್ರಾತ್ಮರು ನನ್ನ ಜೀವಾಳವಾಗಿದ್ದಾರೆ. ಯೇಸುವಿನಲ್ಲಿ ನನ್ನ ಜೀವ ಮರೆಯಾಗಿದೆ. ಯೇಸುವಿನಲ್ಲಿ ನನ್ನ ಜೀವ ಇದೆ. ನನ್ನನ್ನ ಮುಟ್ಟಬೇಕಾದ್ರೆ ಮೊದಲು ಯೇಸುವನ್ನ ಮುಟ್ಟಿ ಅವರು ಬರ್ಬೇಕು ಅನ್ನುವ ರೀತಿಯಲ್ಲಿ. ಇದಕ್ಕೆ ಇನ್ನೂ ಒಂದು ಒಳ್ಳೆಯ ಉದಾಹರಣೆ ಪವಿತ್ರ ಗ್ರಂಥದಲ್ಲಿ ಸಿಮಿಯೋನ ಪ್ರವಾದಿ. ಲೂಕನು ಬರೆದ ಶುಭ ಸಂದೇಶ 2ನೇ ಅಧ್ಯಾಯ ವಚನ 25ರ ಮೇಲ್ಪಟ್ಟು ನಾವು ನೋಡ್ತೇವೆ. ಸಿಮಿಯೋನ ಪ್ರವಾದಿ ಹಣ್ಣು ಹಣ್ಣು ಮುದುಕನಾಗಿದ್ದ, ಆದರೂ ಅವನು ಸಾಯಲಿಲ್ಲ. ಕಾರಣ, ಪವಿತ್ರಾತ್ಮರು ಅವನಿಗೆ ಮೊದಲೇ ಪ್ರಕಟ ಮಾಡಿದ್ದರು, ರಕ್ಷಕನನ್ನ ಕೈಯಲ್ಲಿ ತೆಗೆದುಕೊಳ್ಳುವ ತನಕ ನೀನು ಸಾಯುವುದಿಲ್ಲ ಎಂಬುದಾಗಿ. ಅದಕ್ಕಾಗಿ ವಯಸ್ಸಾಗ್ತಾ ಆಗ್ತಾ ನಾವ್ ಹೇಳ್ತೀವಲ್ವಾ, ಓ ವಯಸ್ಸಾಯ್ತು, ಏನು ನಾವಿನ್ನು ಸತ್ತೋಗ್ತೀವಿ, ಅಥವಾ ಮರಣದ ಭಯ, ಅನೇಕ ರೋಗಗಳಿಗೆ ತುತ್ತಾಗಿರ್ಬೋದು ಸಿಮಿಯೋನ ಪ್ರವಾದಿ. ವಯಸ್ಸಾದುದರ ನಿಮಿತ್ತ ರೋಗ ರುಜಿನಗಳಿಗೆ ತುತ್ತಾಗಿರ್ಬೋದು, ಬಲಹೀನಾವಸ್ಥೆಯಲ್ಲಿ ಹೋಗಿರ್ಬೋದು. ಆದರೂ ಅವನಿಗೊಂದು ವಿಶ್ವಾಸ ಇತ್ತು, ಪವಿತ್ರಾತ್ಮ ನನ್ನ ಜೀವಾಳವಾಗಿದ್ದಾರೆ, ಪವಿತ್ರಾತ್ಮ ಹೇಳಿದ್ದಾರೆ, ಪವಿತ್ರಾತ್ಮ ನನ್ನ ಜೀವಕ್ಕೆ ಹೊಣೆಯಾಗಿದ್ದಾರೆ ಎಂದು. ಹಾಗೆ ನೋಡಿ, ರಕ್ಷಕನನ್ನ ಕೈಯಲ್ಲಿ ತೆಗೆದುಕೊಂಡ ನಂತರನೇ ಸಿಮಿಯೋನ ಪ್ರವಾದಿ ಹೇಳ್ತಾನೆ, ಓ ನೀನಿತ್ತ ರಕ್ಷಕನನ್ನು ಕಣ್ಣಾರ ಕಂಡೆ, ಇನ್ನು ನನ್ನನ್ನು ಶಾಂತಿ ಸಮಾಧಾನದಿಂದ ತೆರಳ ಬಿಡು ಎಂಬುದಾಗಿ. ಸೊ ಸಿಮಿಯೋನಿಗೆ ಪವಿತ್ರಾತ್ಮರೇ ಜೀವಾಳವಾಗಿದ್ದರು. ವಯಸ್ಸಾದ್ರೂ ನಾನು ಸಾಯೋದಿಲ್ಲ, ಪವಿತ್ರಾತ್ಮರು ಹೇಳಿದ ಘಟನೆ ನಡೆಯೋ ತನಕ ನಾನು ಸಾಯೋದಿಲ್ಲ ಅನ್ನುವ ರೀತಿಯಲ್ಲಿ. ಇನ್ನೂ ಒಂದು ಉದಾಹರಣೆ, ದಾವೀದ ಗೋಲಿಯಾತನನ್ನ ಯುದ್ಧ ಭೂಮಿಗೆ ಹೋಗುವಾಗ ದಾವೀದ ಹೇಳ್ತಾನೆ, ಆ ಫಿಲಿಸ್ಟಿಯನು ಸುನ್ನತಿ ಇಲ್ಲದವನು, ನಾನಾದರೂ ಸರ್ವೇಶ್ವರನ ನಾಮದಲ್ಲಿ ಸುನ್ನತಿಯನ್ನ ಪಡೆದುಕೊಂಡವನು. ಸುನ್ನತಿ ಪಡೆದುಕೊಂಡವರು ಅಂದ್ರೇನು? ಯೇಸುನ ಹಳೆ ಒಡಂಬಡಿಕೆಯಲ್ಲಿ ಪ್ರತಿಯೊಬ್ಬ ಗಂಡಸು ಸುನ್ನತಿ ಮಾಡಿಕೊಳ್ಳಬೇಕಾಗಿತ್ತು. ಅವರ ಮೂತ್ರಜನಕಾಂಗದ ಮುಂಭಾಗವನ್ನ ಕತ್ತರಿಸಿ ರಕ್ತವನ್ನ ಸುರಿಸಿ ರಕ್ತದಿಂದ ದೇವರೊಟ್ಟಿಗೆ ಒಡಂಬಡಿಕೆ ಮಾಡ್ಕೊಳ್ತಾ ಇದ್ರು. ನನ್ನ ಪ್ರಾಣಕ್ಕೆ ದೇವರು ಹೊಣೆ, ನನ್ನ ಪ್ರಾಣ ನನ್ನ ಕೈಯಲ್ಲಿಲ್ಲ, ನನ್ನ ಪ್ರಾಣಕ್ಕೆ ಹೊಣೆ ಸರ್ವೇಶ್ವರ ಎಂಬುದು ಸುನ್ನತಿಯ ಅರ್ಥ. ಸೊ ನಾವು ದೀಕ್ಷಾ ಸ್ನಾನ ಮಾಡ್ಕೊಂಡಿರುವಾಗ ಪಾಪದ ಪಾಲಿಗೆ ಸತ್ತಿದ್ದೇವೆ. ಈಗ ನಾನು ಆಲ್ರೆಡಿ ಸತ್ತಿದ್ದೇನೆ, ನನ್ನನ್ನು ಯಾರು ಸಾಯಿಸಕ್ಕಾಗೋದಿಲ್ಲ. ನಾನು ಜೀವಿಸ್ತಾ ಇರೋದು ಯೇಸುವಿನಿಂದ, ಯೇಸುವಿಗಾಗಿ, ಯೇಸುವಿನ ಮುಖಾಂತರ. ಸೊ ಪವಿತ್ರಾತ್ಮ ನಮ್ಮ ಜೀವಾಳವಾಗಿದ್ದಾರೆ. ಆ ಧೈರ್ಯ ದಾವೀದನಿಗಿತ್ತು. ನಾನು ಸುನ್ನತಿ ಮಾಡಿಸಿಕೊಂಡಿದ್ದೇನೆ, ಆ ಸುನ್ನತಿಯ ನಿಮಿತ್ತ ದೇವರೇ ನನ್ನ ಪ್ರಾಣಕ್ಕೆ ಹೊಣೆಯಾಗಿದ್ದಾರೆ. ದೇವರ ಅನುಮತಿ ಇಲ್ಲದೆ ನನ್ನನ್ನ ನೀನೇನು ಮಾಡಲು ಸಾಧ್ಯವಿಲ್ಲ, ನನ್ನ ತಲೆಯ ಒಂದು ಕೂದಲು ಸಹ ನೆಲಕ್ಕೆ ಉದುರುವುದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಧೈರ್ಯ ಸ್ಥೈರ್ಯದಿಂದ ಶತ್ರುವನ್ನ ಸಂಹರಿಸಲು ಮುನ್ನುಗ್ಗಿದ. ಆದ ಕಾರಣ ಧೈರ್ಯದಿಂದಿರಿ. ಅನೇಕ ರೋಗ ಇರ್ಬೋದು ನಿಮ್ಮ ಶರೀರದಲ್ಲಿ, ವಯಸ್ಸಾಗ್ತಾ ಇರ್ಬೋದು, ನೋ ಪ್ರಾಬ್ಲಮ್. ನಿಮ್ಮ ಪ್ರಾಣ ಎಲ್ಲಿದೆ? ಯೇಸುವಿನಲ್ಲಿ ಮರೆಯಾಗಿದೆ. ನಿಮ್ಮ ಜೀವ ಪವಿತ್ರಾತ್ಮರ ಜೀವಾಳವಾಗಿ ಮಾರ್ಪಾಡಾಗಿದ್ದಾರೆ. ಸೊ ಪವಿತ್ರಾತ್ಮರು ನಮ್ಮನ್ನ ಸಂಪೂರ್ಣ ವಶಕ್ಕೆ ತೆಗೆದುಕೊಳ್ಳುವವರಾಗಿದ್ದಾರೆ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯೇಸುವನ್ನು ಮರಣದಿಂದ ಜೀವಕ್ಕೆ ಎಬ್ಬಿಸಿದ ಪರಿಶುದ್ಧಾತ್ಮರು ನಿಮ್ಮ ಶರೀರದಲ್ಲಿ ವಾಸಿಸುವ ಕಾರಣ ನೀವು ಪವಿತ್ರಾತ್ಮ ಭರಿತರಾಗಿದ್ದೀರಿ, ಸ್ವರ್ಗದ ಶಕ್ತಿಯಿಂದ ಭೂಷಿತರಾಗಿದ್ದೀರಿ. ಆತ್ಮರು ನಿಮ್ಮಲ್ಲಿ ಜೀವಾಳವಾಗಿದ್ದಾರೆ. ಪವಿತ್ರಾತ್ಮ ಜೀವ ಕೊಡುವ ಆತ್ಮ. ಪಾಪ ಮರಣ, ಪಾಪದ ಸಂಬಳ ಮರಣ ಎಂಬ ನಿಯಮದಿಂದ ನಮ್ಮನ್ನು ಬಿಡುಗಡೆ ಮಾಡಿ ಪವಿತ್ರಾತ್ಮರ ನಿಯಮ ಜೀವದ ನಿಯಮ, ಜೀವ ಕೊಡುವ ನಿಯಮ, ಜೀವದೆಡೆಗೆ ಮುನ್ನಡೆಸುವ ನಿಯಮ, ಆ ಪವಿತ್ರಾತ್ಮರ ಜೀವ ನಮ್ಮಲ್ಲಿ ಸಶರೀರವಾಗಿ ತುಂಬಿಸಲ್ಪಡಲಿ. ಕಳ್ಳನು ಬರುವುದು ಕಳ್ಳತನ ಮಾಡಲು, ಕೊಲೆ ಮಾಡಲು, ನಾಶ ಮಾಡಲು. ಆ ವಾಕ್ಯದಂತೆ ಕಳ್ಳ, ಸೈತಾನ, ಕುತಂತ್ರಿ, ರೋಗ, ಕಷ್ಟ, ಸಮಸ್ಯೆ, ನೋವಿನ ಮೂಲಕ ನಮ್ಮನ್ನ ಕುಂಠಿತಗೊಳಿಸಬಹುದು. ಆದ್ರೆ ನಾನು ಬಂದದ್ದಾದರೂ ಜೀವ ನೀಡಲು, ಅದು ಯಥೇಚ್ಛವಾಗಿ ಯೇಸುವಿನ ಸಂಪೂರ್ಣ ಜೀವ, ಪವಿತ್ರಾತ್ಮರ ಜೀವ ಹೊನಲು ಹೊನಲಾಗಿ ನಮ್ಮ ದೇಹಾತ್ಮ ಶರೀರದಲ್ಲಿ ಅಭಿಷೇಕವಾಗಿ ತುಂಬಿಸಲ್ಪಡಲಿ. ಸತ್ತ ಒಂದೊಂದು ಅಂಗಾಂಗಗಳು, ರೋಗಗ್ರಸ್ತವಾದ ಒಂದೊಂದು ಅಂಗಾಂಗಗಳು ಪವಿತ್ರಾತ್ಮರ ಶಕ್ತಿಯಿಂದ ಹೊಸ ಜೀವವನ್ನ ಹೊಂದಿಕೊಳ್ಳಲಿ. ಪೂರ್ಣ ಜೀವ ನಮ್ಮ ದೇಹಾತ್ಮಗಳಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.